ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ Tejaswini. Welcome to our channel Trishika Raaj Kannada Vlogs. 30 days daily vlog ಮಾಡ್ತೇನೆ ಅಂತ ಒಂದು ಚಾಲೆಂಜ್ ತಗೊಂಡಿದ್ದೆ. ಹಾಗೆಯೇ ನನ್ನ 30 ಡೇಸ್ ಡೈಲಿ ವ್ಲಾಗ್ ಚಾಲೆಂಜಲ್ಲಿ ಇದು ನನ್ನ ಡೈಲಿ ವ್ಲಾಗ್ ನಂಬರ್ 5. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗನ್ನು ನಾವು ಶುರು ಮಾಡುವ. ಈ ವ್ಲಾಗ್ನ ನಾನು ಶೂಟ್ ಮಾಡಿದ್ದು ಫ್ರೈಡೆ ದಿವಸ, ಯಾಕಂದರೆ ಇಲ್ಲಿ ಫ್ರೈಡೆ ಅಂದರೆ ವೀಕೆಂಡ್. ಸೊ ನಾವು ಕ್ಯಾಮಲ್ ಫಾರ್ಮ್ಗೆ ಹೋಗುವ ಅಂತ ನಾವು ಡಿಸೈಡ್ ಮಾಡಿದ್ವಿ. ನಮ್ಮ ಲಿಸ್ಟಲ್ಲಿ ಫಸ್ಟ್ ಇದ್ದದ್ದು Royal camel farm ಜನಾಬಿಯಾದಲ್ಲಿರೋದು. ಸೊ ಅಲ್ಲಿಗೆ ನಾವು ಫಸ್ಟ್ ಬಂದ್ವಿ. ನಾವು ಗೂಗಲಲ್ಲಿ ನೋಡಿದಾಗ ಈ ಪ್ಲೇಸ್ ಬಗ್ಗೆ ಅಲ್ಲಿ ಬರೆದಿದ್ರು ಟೆಂಪರರಿ ಕ್ಲೋಸ್ಡ್ ಅಂತ. ಯಾಕಂದರೆ ಗೂಗಲನ್ನು ಯಾವಾಗಲೂ ನಂಬಲಿಕ್ಕೆ ಆಗೋದಿಲ್ಲಲ್ಲ. ಸೊ ನಾವು ಅಂದ್ಕೊಂಡ್ವಿ ಅಲ್ಲಿಗೆ ಹೋಗಿ ನಾವು ನೋಡುವ ಅಂತ. ಬಟ್ ಗೂಗಲ್ ಏನೋ ಗೊತ್ತಿಲ್ಲ, ಈ ಸರ್ತಿ ಮಾತ್ರ ಕರೆಕ್ಟ್ ಆಗಿತ್ತು. ಟೆಂಪರರಿ ಕ್ಲೋಸ್ ಅಂದರೆ ಟೆಂಪರರಿ ಕ್ಲೋಸೇ ಆಗಿತ್ತು. ಯಾಕಂದರೆ ಮೇಂಟೆನೆನ್ಸ್ಗೋಸ್ಕರ ಅವರು ಟೆಂಪರರಿ ಆಗಿ ಕ್ಲೋಸ್ ಮಾಡಿದ್ರಂತೆ ಕ್ಯಾಮಲ್ ಫಾರ್ಮನ್ನು. ಆದರೂ ಕೂಡ ತುಂಬ ಜನ ಉಂಟಲ್ಲ ಈ ಪ್ಲೇಸನ್ನು ವಿಸಿಟ್ ಮಾಡಲಿಕ್ಕೆ ಬರ್ತಾ ಇದ್ರು.
ನೀವು ಕ್ಯಾಮಲ್ ತೋರಿಸ್ತೇನೆ ಅಂತ ಬಂದದ್ದು, ಇಲ್ಲಿ ಕ್ಯಾಮಲ್ ಇದು ಹಂಗ ಬಂದ್ ಮಾಡಿದ್ದಾರೆ.
ಕೆಮ್ಮಲ್ ಗೇಟ್ ಬಂದ್ ಮಾಡಿದ್ದಾರೆ.
ಯಾಕೆ ಬಂದ್ ಮಾಡಿದ್ದು?
ಅವ್ರ ಹತ್ರ ಕೇಳಿ.
ಮತ್ತೆ ನೀವು ಹೇಳಿದ್ದೆ ಅಂತ.
ನಿನ್ನೆನು ಲೈವ್ ಬರ್ತೀವಿ ಅಂತ ಹೇಳಿ ಲೈವ್ ಬರ್ಲಿಲ್ಲ.
ಅದು ನಿಮ್ಮಿಂದಲೇ ಬರಲಿಲ್ಲ, ಯಾಕೆಂದ್ರೆ ನೀವು ನಂಗೆ ವೈಫೈ ಕೊಡ್ತೇನೆ ಅಂತ ಹೇಳಿದ್ರು ಫ್ರೀಯಲ್ಲಿ.
ವೈಫೈ ಕೊಟ್ಟಿದ್ದೇನೆ, ಅದು ತಿರುಗ್ತಾ ಇದೆ.
ಬಟ್ ಇಲ್ಲ, ವೈಫೈ ಅಲ್ಲಿ ಇಲ್ಲ, ಚಾಲುವೇ ಇಲ್ಲ. ಎಂತ ಅವಸ್ಥೆ ನಿಮ್ದು?
ಇವತ್ತು ನ್ಯೂ ಇಯರ್ಗೆ ಓಪನ್ ಇಡಿ, ರೀಸನ್ ಏನು ಬಂದ್ ಮಾಡಿದ್ದು?
ಕ್ಲೋಸ್.
ಕ್ಯಾಮಲ್ ಫಾರ್ಮಲ್ಲಿ, ಸಾರಿ, ಕ್ಯಾಮಲ್ ಫಾರ್ಮಲ್ಲಿ ಕ್ಯಾಮಲ್ ನೋಡ್ಲಿಕ್ಕೆ ಬಂದದ್ದು. ಆದರೆ ಕ್ಯಾಮಲ್ ಫಾರ್ಮ್ ಇದು ಗೇಟ್ ಬಂದ್ ಮಾಡಿದ್ದಾರೆ. ಇವತ್ತು ಹೋಗಿ ನ್ಯೂ ಇಯರ್ ಅಂತ ಅವರಿಗೆ ಕೂಡ ರಜೆ ಅಂತೆ, ಕ್ಯಾಮಲ್ಗೆ ಕೂಡ.
ಸೊ ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ್ದು ಝಲಕ್ಕಲ್ಲಿರುವ ಕ್ಯಾಮಲ್ ಫಾರ್ಮ್ಗೆ. ನಾನಂತೂ ಎರಡು ಪ್ಲೇಸ್ಗೆ ಕೂಡ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ನಮಗೆ ಈ ಝಲಕ್ಕಲ್ಲಿರುವ ಕ್ಯಾಮಲ್ ಫಾರ್ಮ್ ಓಪನ್ ಉಂಟಾ ಇಲ್ವಾ ಅಂತ ಸ್ವಲ್ಪ ಡೌಟ್ ಇತ್ತು. ಬಟ್ ಅಲ್ಲಿಗೆ ಹೋಗಿ ನೋಡಿದ ಮೇಲೆ ಅದು ಓಪನ್ ಇತ್ತು, ಖುಷಿ ಆಯಿತು ಅದನ್ನು ನೋಡಿ. ನಾವು ಫಾರ್ಮ್ ಒಳಗೆ ಹೋದಾಗ ಅಲ್ಲಿ ಯಾರೋ ಇಬ್ಬರು ಉಂಟಲ್ಲ ಟೂರಿಸ್ಟ್ ಇದ್ದರು. ಅವರು ಕ್ಯಾಮಲ್ ಜೊತೆ ನಿಂತ್ಕೊಂಡೆಲ್ಲ ಫೋಟೋ ತೆಗಿತಾಯಿದ್ರು. ಅಲ್ಲಿಯ ಕೇರ್ ಟೇಕರ್ ಕೂಡ ತುಂಬಾ ಒಳ್ಳೆಯವರಿದ್ದರು. ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದರು, ತುಂಬಾ ವೆಲ್ಕಮಿಂಗ್ ನೇಚರ್ ಇತ್ತು. ಬನ್ನಿ ಬನ್ನಿ ಕ್ಯಾಮಲ್ ಜೊತೆ ಮಾತಾಡಿ, ಮಾತಾಡಲಿಕ್ಕೆ ಬರೋದಿಲ್ಲ ಕ್ಯಾಮಲ್ಗೆ ಹೇಳಿದ್ದು ನಾನು, ಬನ್ನಿ ಕ್ಯಾಮಲ್ ಜೊತೆ ಫೋಟೋ ತೆಗೀರಿ, ಏನು ಮಾಡೋದಿಲ್ಲ ಕ್ಯಾಮಲ್, ಅದನ್ನು ಟಚ್ ಮಾಡ್ಬೋದು, ಮತ್ತು ಅದಕ್ಕೆ ಫುಡ್ ಕೊಡಿ ಅಂದರೆ ಅಲ್ಲಿ ಗ್ರಾಸ್ ಎಲ್ಲ ಇತ್ತು, ಸೊ ಅದನ್ನು ಕೊಡಿ ಅಂತ ಹೇಳ್ತಾ ಇದ್ದರು. ಸೊ ಖುಷಿ ಆಯಿತು.
السلام عليكم.
Già fatta. Già fatta, già fatta. Ok.
Okay.
Facciamo la foto, facciamo insieme.
Fallo gelato.
Insieme.
No, dai, dai, dai. Vai, vai. Fallo gelato.
ಅಲ್ಲಿಗೆ ಬಂದಿದ್ದ ಇಬ್ಬರು ಟೂರಿಸ್ಟ್ ಕ್ಯಾಮಲ್ ಇದ್ದು ಟೀತಿದ್ದು ಫೋಟೋ ತೆಗಿತಾ ಇದ್ದರು. ಇಲ್ಲಿ ನೀವು ಒಬ್ಬರು ಬಹರಿನಿಯನ್ನು ನೋಡ್ತಾ ಇದ್ದೀರಲ್ಲ, ಇವರು ತುಂಬಾ ಒಳ್ಳೆಯವರಿದ್ದರು. ಇವರು ಬನ್ನಿ ಕೀಕಿಗೆ ಹೇಳ್ತಾಯಿದ್ರು, ಬಾ ಫೋಟೋ ತೆಗಿ ಅಂತ. ನಮ್ಮ ಜೊತೆ ಕೂಡ ನಿಂತ್ಕೊಂಡು ಫೋಟೋ ಕೂಡ ತೆಗಿದ್ರು. ನಿಮಗೆ ಎಂಟ್ರಿ ಫೀಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಎಂಟ್ರಿ ಫೀಸ್ ಇಲ್ಲ ಇಲ್ಲಿ. ಎರಡು ಕ್ಯಾಮಲ್ ಫಾರ್ಮ್ ಕೂಡ ಇರಲಿಲ್ಲ. ನನ್ನ ಮಗುವಿಗಂತೂ ಬೇರೆಯೇ ಪ್ರಪಂಚಕ್ಕೆ ಬಂದ ಹಾಗೆ ಆಯಿತು. ಅವಳು ಕ್ಯಾಮಲ್ ಆ್ಯಕ್ಚುಲಿ ನೋಡಿದ್ಲು, ತುಂಬ ಚಿಕ್ಕದಿದ್ಲು. ನಾವು ಒಮ್ಮೆ ಝೂಗೆ ಹೋಗಿದ್ವಿ ಇಲ್ಲಿ ಬಹರಿನಿದು, ಆವಾಗ ನೋಡಿದ್ಲು. ಆವಾಗ ಏನೋ ಒಂದು 2 months 3 months ಅಷ್ಟೇ ಇದ್ದದ್ದು, ಅವಳು ಚಿಕ್ಕದಿದ್ಲು. ಆವಾಗ ಅವಳಿಗೆ ಅನಿಮಲ್ಸ್ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ. ಸೊ ಈ ಕ್ಯಾಮಲನ್ನು ನೋಡಿ ಅಂತ ಅವಳಿಗೆ ತುಂಬಾ ಖುಷಿಯಾಯಿತು.
ಆ್ಯಕ್ಚುಲಿ ತುಂಬ ಹೆದರಿಕೆ ಆಗ್ತುಂಟು. ಅದ್ರದ್ದು ಹಲ್ಲು ನೋಡುವಾಗ ಇಷ್ಟು ದೊಡ್ಡ ದೊಡ್ಡ ಹಲ್ಲು ಅಲ್ವಾ, ಸೊ ತುಂಬ ಹೆದರಿಕೆ ಆಯಿತು. ಆದರೆ ಕೂಡ ಇವಾಗ ನಮಗೆ ಅವರು ಹೇಳಿದರು ಒಳಗೆ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ನಾವು ನಂದೇ ಫೋಟೋವನ್ನು ವೈರಲ್ ಮಾಡ್ತಾರೆ ಅಂತ.
ಇದು ವೈರಲ್ ಮಾಡುವ.
ನಂಗೆ ಆ್ಯಕ್ಚುಲಿ ಹೆದರಿಕೆ ಆಗ್ತದೆ. ಇವರೆಲ್ಲ ಕಾಮಿಡಿ ಅಂತ ಮಾಡ್ತಾರೆ. ಅವರು ಇವಾಗ ನಮಗೆ ಹೇಳಿದರು, ನಾನು ನಿಮ್ಮನ್ನು ಒಳಗೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ಸ್ಮಾಲ್ ಸ್ಮಾಲ್ ಕ್ಯಾಮಲ್ಸ್ ಎಲ್ಲ ಉಂಟು ಅಂತ. ಸೊ ನಾವು ಸ್ಮಾಲ್ ಸ್ಮಾಲ್ ಕ್ಯಾಮಲ್ಸ್, ಚಿಕ್ಕ ಚಿಕ್ಕ ಪಾಪುಗಳನ್ನು, ಚಿಕ್ಕ ಚಿಕ್ಕ ಪಾಪು ಕ್ಯಾಮಲನ್ನು ನೋಡಲಿಕ್ಕೆ ನಾವಿವಾಗ ಒಳಗೆ ಹೋಗ್ತಾ ಇದ್ದೇವೆ. ಎಷ್ಟೋ ಒಂದು ಕ್ಯಾಮಲ್, ಎಷ್ಟು ವಾವ್, ಸಖತ್ತಾಗುಂಟಲ್ಲ, ಏನು ಸೂಪರ್ ಉಂಟು. ನಾನು ಇಷ್ಟೆಲ್ಲ ಕ್ಯಾಮಲ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು. ಎಷ್ಟೊಂದೆಲ್ಲ ಕ್ಯಾಮಲ್ ಉಂಟು. ನಾನು ಕ್ಯಾಮಲ್ ಇದು ಪಾಟಿ ಚಿಕ್ಕ ಮಾಡಿದ್ನಂತ ನೋಡಿ. ಕ್ಯಾಮಲ್ ನೋಡಿ, ಕ್ಯಾಮಲ್ ಕ್ಯಾಮಲ್ ಕ್ಯಾಮಲ್. ನಾನು ಕ್ಯಾಮಲ್ ಇದು ಪಾಟಿ ಮಾಡಿದ್ದೆ. ನೋಡಿ ನೋಡಿ, ಬನ್ನಿ ಮುಂದೆ ಬರ್ತಾ ಉಂಟು. ನನ್ ಕೀಕಿಗೆ ಸಮೇತ ಹೆದರಿಕೆ ಇಲ್ಲ, ಬಟ್ ನಂಗೆ ತುಂಬಾ ಹೆದರಿಕೆ ಆಗ್ತಾ ಉಂಟು. ಅವಳು ಧೈರ್ಯದಲ್ಲಿ ಹೋಗ್ತಾ ಇದ್ದಾಳೆ. ನನ್ ಕೀಕಿ ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾಳೆ. ಓ ಮೈ ಗಾಡ್, ಎಷ್ಟೊಂದು ಕ್ಯಾಮಲ್. ನಾನು ಫಸ್ಟ್ ಟೈಮ್ ಲೈಫಲ್ಲಿ ನೋಡ್ತಾ ಇರೋದು ಇಷ್ಟೊಂದು ಕ್ಯಾಮಲ್. ಪಾಪ ಅದಕ್ಕೆ ಕ್ಯಾಮಲ್ಗೆನೆ ಹೆದರಿಕೆ ಆಗ್ತಾ ಉಂಟು ನಮ್ಮನ್ನು ನೋಡಿ. ಕ್ಯಾಮಲ್ ಮುಂದೆ ಹೋಗಿ ಫೋಟೋ ತೆಗೆಯುವಷ್ಟು ನನಗೆ ಧೈರ್ಯ ಇಲ್ಲ. ಸೊ ಕ್ಯಾಮಲ್ ಹಿಂದ್ಗಡೆ ಉಂಟು, ನಾನು ಮುಂದ್ಗಡೆ ಇದ್ದೇನೆ. ಚೆಂದ ಉಂಟಲ್ವಾ?
ಫುಲ್ ಫುಲ್ ತುಂಬ ಕ್ಯಾಮಲ್ಸ್ ಉಂಟು. ಆದರೆ ಒಂದು ಕ್ಯಾಮಲನ್ನು ಕೂಡ ಟಚ್ ಮಾಡುವಷ್ಟು ಧೈರ್ಯ ನನ್ನಲ್ಲಿರಲಿಲ್ಲ. ಸುಸ್ತಾಯ್ತು. ಆದರೆ ನನ್ನ ಪಾಪು ಉಂಟಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ. ಸೊ ಬನ್ನಿ, ನನ್ನ ಪಾಪು ಹತ್ರ ನಿಮಗೆ ಕರ್ಕೊಂಡು ಹೋಗ್ತೇನೆ, ಅವಳಾದ್ರೆ ಕ್ಯಾಮಲನ್ನು ತೋರಿಸ್ತಾಳೆ.
ನಮ್ಮ ಹಳ್ಳಿ ಸೈಡೆಲ್ಲ ಹೇಗೆ ದನಗಳನ್ನೆಲ್ಲ ಸಾಕ್ತಾರೆ ನೋಡಿ, ಹಾಗೆಯೇ ಇಲ್ಲಿಯವರು ಉಂಟಲ್ಲ ಕ್ಯಾಮಲ್ಗಳನ್ನೆಲ್ಲ ಸಾಕ್ತಾರೆ. ರಾಯಲ್ ಆಗಿ ಲೈಫ್ ಲೀಡ್ ಮಾಡ್ತಾರೆ.
Camel farm camel farm ಅಂದ್ಕೊಂಡು ನಾವು Camel farm ಇವಾಗ ನೋಡಿ ಆಯಿತು. ಇವಾಗ ಮನೆ ಹತ್ರ ಹೋಗ್ತಾ ಇದ್ದೇವೆ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಹೊಸ ಮನೆ ಕಟ್ತಾ ಇದ್ದಾರೆ ನೋಡಿ. ಓಕೆ ಸರಿ, ಹಾಗಾದ್ರೆ ನಿಮ್ಮೆಲ್ಲರನ್ನು ನಾನು ಮೀಟ್ ಆಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್. ಬಾಯ್ ಬಾಯ್. ಬಾಯ್ ಬಾಯ್. ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಉಂಟು, ಅದನ್ನು ಕೂಡ ನೀವು ಫಾಲೋ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. Meet you all in next vlog. Thank you for watching. Bye ಹೇಳಿ ಎಲ್ಲರೂ.
ಹಾಗೆಯೇ ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಕಮೆಂಟ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ಈವ್ನಿಂಗ್ ಡಿನ್ನರ್ಗೆ ನಾವು ಬುಖಾರಿ ರೆಸ್ಟೋರೆಂಟಿಂದ ಬಿರಿಯಾನಿ ತಂದ್ವಿ. Thank you for watching.